ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಶತ್ರು ಸಂಹಾರ, ಶತ್ರುಗಳನ್ನ ನಾವು ಹೇಗೆ ಸಂಹಾರ ಮಾಡಬೇಕು, ಹಾಗೆ ಶತ್ರುಗಳು ನಮಗೆ ಯಾವ ರೀತಿಯೆಲ್ಲ ಕೆಟ್ಟದನ್ನು ಮಾಡ್ತಾರೆ ಅಂತ ಎಲ್ಲ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಾಗೆ ಯಾರ್ಯಾರಿಗೆ ಎಲ್ಲ ಕೆಟ್ಟದ ಶತ್ರುಗಳು ಯಾರ್ಯಾರು ಇದ್ದಾರೆ ಅವರುಗಳು ನಾನು ಹೇಳ್ತಕ್ಕಂಥ ಈ ಒಂದು ಇವತ್ತು ನಾನೇನು ತೋರಿಸ್ಕೊಡುವಂಥದ್ದು ಏನು ತಂತ್ರ ಏನಿದೆ ಇದನ್ನು ಮಾಡಿ ಖಂಡಿತ ಹಂಡ್ರೆಡ್ ಪರ್ಸೆಂಟು ಇದು ನಿಮಗೆ ಕೆಲಸ ಆಗ್ತದೆ. ಹಾಗೆ ಇದನ್ನು ಮಾಡಬೇಕಾದ್ರೆ ಶುದ್ಧವಾಗಿರಿ. ಇದನ್ನು ಮಾಡುವಂಥ ಶಕ್ತಿ ಇರುವಂಥವರು ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿ ಕೆಲವು ವಿದ್ಯೆಗಳನ್ನ ಮಾಡ್ತಾಯಿದ್ದೀರಾ, ಖಂಡಿತ ಮಾಡಿ, ಒಳ್ಳೆಯದು. ಆದರೆ ಮನಸ್ಸಿನಲ್ಲಿ ಭಯ ಇರುವಂಥವ್ರು ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಕೆಲವರೆಲ್ಲ ಫೋನ್ ಮಾಡಿದ್ದೀರಾ, ಮಾತಾಡ್ತೀರಾ, ಎಲ್ಲ ಹೇಳಿದ್ದೀರಾ, ಗುರುಗಳೇ ನಾವು ಮಾಡೋಕ್ಕೆ ನಮಗೆ ತುಂಬ ಭಯ ಆಗ್ತದೆ ಅಂತ. ಖಂಡಿತ ಆ ಥರ ಇರುವಂಥವ್ರು, ಮನಸ್ಸಿನಲ್ಲಿ ಭಯ ಗಾಬರಿ ಇರುವಂಥವ್ರು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದು ಭಯ ಇರುವಂಥವ್ರು ಮಾಡಬಾರ್ದು. ಒಂದು ನೀವು ಒಂದು ಮಾಡೋಕ್ಕೆ ಹೋದ್ರೆ ಅದು ಇನ್ನೊಂದು ಕೆಲಸ ಆಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಮಾಡಬೇಡಿ. ಅದಕ್ಕೇನಾರಿದ್ದರೆ ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಕೆಲವರಲ್ಲಿ ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದರೆ, ಅವರು ಈ ಥರ ಒಂದು ಕಾರ್ಯವನ್ನು ಮಾಡಿಸ್ಬೇಕು ಅಂತ ಅಂದಾಗ ನನಗೆ ಫೋನ್ ಮಾಡಿದಾಗ ನಾವು ಹೇಳ್ತೀವಿ, ಕೆಲವನ್ನ ನಾವು ನಿಮಗೆ ಪೂಜೆಗೆ ಕಳಿಸ್ಕೊಡ್ತೀವಿ, ಇದನ್ನು ಪೂಜೆ ಮಾಡಿಕೊಂಡು ನೀವು ನಾವು ಹೇಳಿದ ರೀತಿ ಪೂಜೆ ಮಾಡಿ ಅಂತ. ಆದರೆ ಅವ್ರಿಗೆ ಅದನ್ನು ಪೂಜೆ ಮಾಡುವಷ್ಟು ಧೈರ್ಯ ಇಲ್ಲ. ಹಾಗಾಗಿ ಯಾರೂ ಕೂಡ ಅತ್ತ ನೀವು ನಾವು ನೀವು ನಾವು ಕಳಿಸ್ಕೊಡುವಂಥದ್ದನ್ನು ಕೂಡ ನಿಮ್ಮ ಕೈಲಿ ಪೂಜೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದಾಗ ದಯವಿಟ್ಟು ಆ ಥರ ಇದ್ದರೆ ಮೊದಲೇ ಹೇಳಿ ನಮಗೆ, ನಮ್ಗೆ ಗುರುಗಳೇ ಇಲ್ಲ ನೀವು ಕಳಿಸ್ಕೊಡುವಂಥದ್ದು ಮಾಡುವಷ್ಟು ನಮಗೆ ಧೈರ್ಯ ಇಲ್ಲ ಅಂತ ಅಂದಾಗ ನಾವೇ ನಮ್ಮ ಕೈಯಿಂದ ನಾವೇನು ಮಾಡಬೇಕು ಅದನ್ನು ನಾವು ಖಂಡಿತ ನಾವೇ ಮಾಡ್ತೀವಿ. ಹಾಗಾಗಿ ಯಾರು ಕೂಡ ಏನು ಹಿಂಜರಿಕೆ ಬೇಡ. ಮಾಡೋಗಿದ್ರೆ ನೀವೇ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಮ್ಗೆ ಹೇಳಿ ನಾವು ಮಾಡಿಕೊಡ್ತೀವಿ. ಮತ್ತು ಕೆಲವು ಪರ್ಸ್ನಲ್ಗಳು ಕೆಲವರು ಕೇಳ್ತೀರಾ, ಕಮೆಂಟ್ ಹಾಕ್ತೀರಾ, ಕಮೆಂಟ್ನಲ್ಲಿ ಏನಂತೀರಾ, ಎಷ್ಟಾಗುತ್ತೆ ಏನಾಗುತ್ತೆ, ನಾವು ಮಾಡೋಕ್ಕಾಗಿಲ್ಲ ಇನ್ನೊಬ್ರು ಮಾ ನೀವೇ ಮಾಡಿಕೊಡ್ತೀರಾ, ಹಾಗೆ ಕಮೆಂಟ್ ಏನು ಹಾಕ್ತೀರಾ. ದಯವಿಟ್ಟು ಚಾನಲ್ ಗ್ರೂಪ್ನಲ್ಲಿ ದಯವಿಟ್ಟು ಯಾರೂ ಮೆಸೇಜ್ ಮಾಡಬೇಡಿ. ಆ ಥರ ಏನಾದ್ರು ಕಮೆಂಟ್ಸ್ ಮಾಡಾಗಿದ್ದರೆ ಪರ್ಸ್ನಲ್ ವಿಚಾರಗಳಿದ್ರಾಗ ದಯವಿಟ್ಟು ನಾನು ನಾವೇನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಮಾತ್ರ ನೀವು ಕಾಲ್ ಮಾಡಿ, ಇಲ್ಲ ಅದಕ್ಕೆ ಮೆಸೇಜ್ ಮಾಡಿ. ಏನು ಪರ್ಸ್ನಲ್ ಏನಿದೆ, ಇಲ್ಲ ಗುರುಗಳೇ ಈ ಥರ ಒಂದು ಪೂಜೆ ಮಾಡಿಸ್ಬೇಕಾಗಿತ್ತು, ಈ ಥರ ಇದೆ ಅಂತ ಅಂದಾಗ ನಮಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಏನಿದೆ ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಮೆಸೇಜ್ ಮಾಡಿ, ಇಲ್ಲ ಕಾಲ್ ಮಾಡಿ. ಅದನ್ನು ಬಿಟ್ಟು ಅದನ್ನು ಬಿಟ್ಟು ನೀವು ದಯವಿಟ್ಟು ಕೆಲವನ್ನು ಕಮೆಂಟ್ನಲ್ಲಿ ಮಾಡಬಾರ್ದು. ಕಮೆಂಟ್ನಲ್ಲಿ ಮಾಡುವಂಥ ವಿಚಾರ ಮಾಡಿ, ಆದರೆ ಇದನ್ನೆಲ್ಲ ಕಮೆಂಟಲ್ಲಿ ಬೇಕಾಗಿಲ್ಲ. ಏಕೆ ನಿಮ್ಮ ಪರ್ಸ್ನಲ್ಲೇ ಅದು ನಿಮ್ಮ ಪರ್ಸ್ನಲ್ ಆಗಿರೋದ್ರಿಂದ ನಾವು ಅದನ್ನ ನೀವು ಯಾರು ನನಗೆ ಫೋನ್ ಮಾಡಿದ್ರೆ ಅವೆಲ್ಲ ವಿಚಾರಗಳನ್ನ ಗೌಪ್ಯವಾಗಿ ಇಟ್ಟಿರ್ತೀನಿ, ನಾವು ಯಾರಿಗೂ ಕೂಡ ಹೇಳಲ್ಲ. ಹಾಗೆಯೇ ನೀವು ಕೂಡ ಅದು ಪಬ್ಲಿಕ್ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ದಯವಿಟ್ಟು ಆ ಥರ ಏನೇ ಏನಾದರೂ ಇದ್ದರೂ ನನಗೆ ಕಾಲ್ ಮಾಡಿ, ನಿಮ್ಗೆ ಎಂಥ ಸಮಸ್ಯೆ ಇದ್ದರೂ ಕೂಡ ನಾನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಶುರು ಮಾಡ್ತೀನಿ.
ಈ ಒಂದು ತಂತ್ರವನ್ನು ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೇನೆ. ಹೇಳ್ಕೊಡೋಕೆ ಮುಂಚೆ ಏನೇನು ಬೇಕು ಅಂತ ಕೂಡ ಹೇಳ್ತೀನಿ ನೋಡಿ. ಒಂದು ಎಕ್ಕದ ಎಲೆ ತಗೊಳ್ಳಿ, ಬಿಳಿ ಎಕ್ಕದ ಎಲೆ ಅಂತಲ್ಲ, ಯಾವುದೇ ಎಕ್ಕದ ಗಿಡ ಯಾವುದಾದ್ರೂ ಪರವಾಗಿಲ್ಲ, ಒಂದು ಎಲೆ ತಗೊಳ್ಳಿ. ನೀವು ಯಾರ ಮೇಲೆ ಮಾಟ ಮಂತ್ರ ಆದರೂ ಅವರ ಹೆಸರ ಮೇಲೆ ಮಾಡಬೇಕು ಅಂದರೆ ಈ ಒಂದು ಇದನ್ನು ಎಲೆನ ತಗೊಳ್ಳಿ. ಹಾಗೆ ಒಂದು ನಿಂಬೆಹಣ್ಣು ತಗೊಳ್ಳಿ, ಒಂದು ಪಚ್ಚ ಕರ್ಪೂರ ತಗೊಳ್ಳಿ, ಆಮೇಲೆ ಸ್ವಲ್ಪ ಉಪ್ಪು ತಗೊಳ್ಳಿ, ಕಲ್ಲುಪ್ಪು. ಹೇಗೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೇನೆ. ಮೊದಲು ಏನಾಗಬೇಕಪ್ಪ ಅಂದರೆ ನೋಡಿ, ಈ ಒಂದು ಎಲೆನ ನೀವು ಸ್ವಲ್ಪ ಕುಂಕುಮವನ್ನು ಈ ರೀತಿ ಕಲಿಸ್ಬಿಟ್ಟು ನೋಡಿ ಈ ರೀತಿ ಇದು ಮಾಡ್ಕೊಳ್ಳಿ. ಈ ರೀತಿ ಕುಂಕುಮವನ್ನು ನೀವು ಒಂದು ಎಲೆಗೆ ಅವರ ಹೆಸರಿನಲ್ಲಿ ಯಾರಿಗೆ ಮಾಡ್ತೀರಾ ಅವರ ಒಂದು ಹೆಸರಿನಲ್ಲಿ ಈ ರೀತಿ ಒಂದು ಕುಂಕುಮವನ್ನು ಒಂದು ಎಲೆ ತುಂಬ ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಂಡು ಏನು ಮಾಡ್ತೀರಾ ಅಂದರೆ, ನಾವು ಹೇಳ್ಕೊಡುವಂತಹ ಒಂದು ಮಂತ್ರವನ್ನು ನೀವು ಬರ್ಕೊಂಡು ರೆಡಿ ಮಾಡ್ಕೋಬೇಕಾಗ್ತದೆ. ಏನಂದರೆ, ನಾವು ಹೇಳ್ತಕ್ಕಂಥ ಒಂದು ಮಂತ್ರವನ್ನು ನೀವು ಇದರ ಮೇಲೆ ನೀವು ಈ ಥರ ಮಾಡ್ತಾ ಮಾಡ್ತಾ ನಾನು ಹೇಳ್ದಂಗೆ ಒಂದು ಸಿಂಪಲ್ ಮಂತ್ರ ಇದೆ, ಅದನ್ನು ನೀವು ಜಪ ಮಾಡಬೇಕು. ಯಾವುದೇ ಒಬ್ಬ ಶತ್ರುಗಳು ಮಾಡಬೇಕಾದ್ರೆ ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ ಅಂತ ಬರೀ ಒಂದು ಈ ಮೂರು ಒಂದು ಮಂತ್ರವನ್ನು ನೀವು ಹೇಳಿ. ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ ಅಂತ ಹೇಳ್ತಾ ಇದನ್ನು ನೀವು ಮಾಡಿದ್ದೇ ಆದರೆ ನಿಮ್ಮ ಶತ್ರು ಖಂಡಿತವಾಗೂ ನಾಶ ಆಗೋದ್ರಲ್ಲಿ ಡೌಟೇ, ಅನುಮಾನನೇ ಇಲ್ಲ. ಹಾಗೆ ಇದನ್ನು ಏನು ಮಾಡಬೇಕಪ್ಪ ಅಂತ ಅಂದಾಗ, ನಾವು ಇದನ್ನು ಒಂದು ನಿಂಬೆಹಣ್ಣು ತೊಗೊತೀರಲ್ಲ, ಈ ನಿಂಬೆಹಣ್ಣಲ್ಲಿ ನೀವು ನೋಡಿ ಕೇಳ ಕಾಣಿಸ್ತಿದೆಯಾ, ಈ ನಿಂಬೆಹಣ್ಣಲ್ಲಿ ಅವರ ಹೆಸರು ಬರ್ಕೊಳ್ಳಿ. ಅದೇ ಕುಂಕುಮದಲ್ಲೇ ಅವರ ಹೆಸರು ಬರ್ಕೊಳ್ಳಿ. ಏನು ಅವರ ಹೆಸರು, ಆ ಏನು ಹೆಸರು ಇರುತ್ತೆ ಆ ಹೆಸರು ಬರ್ಕೊಳ್ಳಿ. ನೋಡಿ ಈ ರೀತಿ ದೊಡ್ಡದಾಗೆ ಬರಿಬೇಕಂತೇನಿಲ್ಲ, ನೀವು ನಿಮ್ಮ ಶಕ್ತಿ ಎಷ್ಟು ಆಗುತ್ತೆ, ನಿಮ್ಮ ಬೆರಳಲ್ಲೇ ಬರಿಬೇಕಂತಿಲ್ಲ, ಏನಾದ್ರು ಒಂದು ಹೆಸರು ನೀವು ಇಲ್ಲಿ ಬರ್ಕೊಳ್ಳಿ. ಅವರ ಒಂದು ಶತ್ರುಗಳ ಹೆಸರು ಬರ್ಕೊಳ್ಳಿ. ಅಲ್ಲ ಅಥವಾ ಒಂದು ಕೆಂಪು ಪೆನ್ನಿನಿಂದ ಬೇಕಾದರೆ ನೀವು ಇದನ್ನು ಬರ್ಕೋಬಹುದು ಅವ್ರ ಹೆಸರಿನಲ್ಲಿ. ಹಾಗೆ ಈ ಹೆಸರನ್ನು ಬರೆದು ಏನು ಮಾಡ್ತೀರಪ್ಪ ಅಂತಂದರೆ, ಈ ನಿಂಬೆಹಣ್ಣನ್ನು ನೀವು ಕಟ್ ಮಾಡಬೇಕು. ಯಾರ ಶತ್ರು ನಿಮ್ಗೆ ಯಾರಿದ್ದಾರೆ, ಒಬ್ಬರಾದರೂ ಪರವಾಗಿಲ್ಲ ಅಥವಾ ಇಬ್ಬರಾದರೂ ಪರವಾಗಿಲ್ಲ, ಈ ಒಂದು ತಂತ್ರವನ್ನು ನೀವು ಮಾಡಲೇಬೇಕು ಅಂದಾಗ ಶತ್ರುಗಳ ಹೆಸರುಗಳನ್ನು ನೀಟಾಗಿ ಬರೆದು ನೋಡಿ, ಒಂದು ನಿಂಬೆಹಣ್ಣನ್ನು ನೋಡಿ ಈ ರೀತಿ ಇರುತ್ತಲ್ಲ, ಈ ರೀತಿ ಉಲ್ಟಾ ಮಾಡಿ ಆ ಒಂದು ನಿಂಬೆಹಣ್ಣನ್ನು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಎರಡು ಕಟ್ಟಲ್ಲ, ನಾಲ್ಕು ಪೀಸ್ ಮಾಡ್ಕೊಳ್ಳಿ. ನಾಲ್ಕು ಪೀಸ್ ಮಾಡ್ಕೊಂಡು ಏನು ಮಾಡ್ತೀರಾ ಅಂದರೆ, ಶತ್ರುಗಳನ್ನು ಉಚ್ಚಾಟನೆ ಮಾಡ್ಬೇಕಾದ್ರೆ ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ ಅಂತ ಏನು ಹೇಳ್ಕೊಟ್ಟಿದ್ದೀನಿ ಈ ರೀತಿ ನೋಡಿ ಅಂತ ಈ ರೀತಿ ಒಂದು ಭಾಗ ಮಾಡ್ಕೊಳ್ಳಿ. ನಾಲ್ಕು ಭಾಗ ಮಾಡಬೇಕು. ನಾಲ್ಕು ಭಾಗ ನೀವೇನು ಮಾಡ್ತೀರಾ, ವಿಡಿಯೋ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಈ ಭಾಗ ಏನು ಮಾಡ್ತೀರಾ, ಇದಕ್ಕೆ ಉಪ್ಪು ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ, ಇದಕ್ಕೆ ಸ್ವಲ್ಪ ಕುಂಕುಮ ಹಾಕೊಂಡ್ರೆ ಇನ್ನೂ ಉತ್ತಮನೇ.
ನೋಡಿ, ಕುಂಕುಮ ಹಾಕ್ಕೊಳ್ಳಿ. ಕಾಳಿ ಕಾಳಿ ಭದ್ರಕಾಳಿ, ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಕಾಳಿ ಕಾಳಿ ಭದ್ರಕಾಳಿ ಮಹಾಕಾಳಿ ಏನು ಇದನ್ನು ಬರುತ್ತೆ ನೋಡಿ, ಈ ರೀತಿ ಕಾಳಿ ಕಾಳಿ ಭದ್ರಕಾಳಿ ಮಹಾಕಾಳಿ ಅಂತ ಹೇಳ್ತಾ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಹೀಗೆ ಇದನ್ನು ಮುಂದೆ ಈ ರೀತಿ ಒಂದು ನಿಂಬೆಹಣ್ಣನ್ನು ಹಾಕಿ, ಇದು ಒಂದು ಕಲ್ಲುಪ್ಪನ್ನು ಹಾಕಿ, ಒಂದು ಎಕ್ಕದ ಎಲೆಯ ಮೇಲೆ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ಅದ್ರ ಮೇಲೆ ಕಲ್ಲುಪ್ಪು ಹಾಕಿ ಏನು ಮಾಡ್ತೀರಪ್ಪ ಅಂದರೆ, ಇದನ್ನು ನೀವು ಮಂತ್ರವನ್ನು ನಾನು ಏನು ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ ಅಂತ ಏನು ಹೇಳಿದ್ದೀನಿ, ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಸಾರಿ ಜಪ ಮಾಡಬೇಕು. ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೋಬೇಕು. ಇದನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆ ಯಾರು ನಿಮಗೆ ಭಯ ಇರುವಂಥವ್ರು ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ. ನಾನು ಇದನ್ನು ತೋರಿಸ್ಕೊಡೋಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಸಾರಿ ಮತ್ತೆ ನಾನು ಹತ್ರದಲ್ಲಿ ತೋರಿಸ್ತೀನಿ. ನೋಡಿ, ಕಾಣಿಸ್ತಾ ಇದೆಯಾ ಅನ್ಕೊತೀನಿ. ಈ ತಂತ್ರವನ್ನು ನೀವು ಮಾಡಿದ್ದೇ ಆದರೆ ನಿಮ್ಮ ಶತ್ರು ನಾಶ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನೀವು ನಿಜವಾಗಲೂ ನಿಮಗೆ ಅವ್ರ ಶತ್ರುಗಳಾಗಿದ್ದರೆ ಮಾತ್ರ ದಯವಿಟ್ಟು ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಒಂದು ಇನ್ನೊಂದೇನಪ್ಪ ಹೇಳ್ತೀನಂದರೆ, ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಮಾಡ್ತೀರಾ, ಓಕೆ, ಆದರೆ ನಿಮಗವರು ನಿಜವಾಗ್ಲೂ ಶತ್ರುಗಳಾಗಿದ್ದರೆ ಮಾತ್ರ ದಯವಿಟ್ಟು ಮಾಡಿ. ಇದನ್ನು ಪದೇ ಪದೇ ನಾನು ಯಾಕೆ ಹೇಳ್ತೀನಿ ಅಂತ ಅಂದರೆ, ಸುಮ್ಮನೆ ನಾವು ಇಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳಿಗೆಲ್ಲ ನಾವು ದ್ವೇಷ ಮಾಡ್ಕೊಂಡು ಹೋಗೋದು ಸರಿ ಇರಲ್ಲ. ಅದು ನಾಳೆ ದಿನ ನೀವು ತೊಂದರೆ ಅನುಭವಿಸ್ಬೇಕಾದಂಥ ಸ್ಥಿತಿಗಳು ಖಂಡಿತ ಬರುತ್ತೆ. ಹಾಗೆಯೇ ಈ ಒಂದು ತಂತ್ರದಿಂದ ನಿಮಗೇನೋ ಉಪಯೋಗ ಆಗಿದ್ದರೆ ನನಗೆ ಅದನ್ನು ಕಮೆಂಟಲ್ಲಿ ಮಾಡಿ. ಮತ್ತು ನಮ್ಮಿಂದ ಏನಾದರೂ ಕೆಲಸಗಳು ನಿಮ್ಗೆ ಆಗಬೇಕಿದ್ದರೆ ಅದನ್ನು ಕೂಡ ನಮಗೆ ನೀವು ನಮ್ಮ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಅಥವಾ ಒಂದು ಮೆಸೇಜ್ ಮಾಡಿ. ಸಮಸ್ಯೆ ಏನಪ್ಪ ಅಂದರೆ, ಕೆಲವು ನೀವು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಒಂದೊಂದು ಸಮಸ್ಯೆಗಳು ಸಿಗಾಕೊಂಡಿರ್ತೀರ. ಈಗ ನನ್ನ ಹತ್ರ ಬರುವಂಥ ಸಮಸ್ಯೆಗಳಲ್ಲಿ ಕೆಲವು ಸಂಬಂಧಗಳು, ಏನೋ ಒಂದು ಅಕ್ರಮ ಸಂಬಂಧನೋ ಅಥವಾ ಇನ್ನೊಂದು ಯಾವುದೋ ಒಂದು ಮಾಡ್ಕೊಂಡಿರ್ತೀರ, ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇರಲ್ಲ. ಅದನ್ನು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಆತ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದಿಲ್ಲ, ಆ ಎಣ್ಣೆ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಈ ಥರದ್ದೆಲ್ಲ ಸುಮಾರು ನಮ್ಮ ಹತ್ರ ಕೇಸ್ಗಳು ಬರ್ತಾಯಿದೆ. ಹಾಗಾಗಿ ದಯವಿಟ್ಟು ಆ ಥರಗಳು ಯಾರು ಕೋ ಇಟ್ಟರೆ ಇಟ್ಕೊಂಡಿರಿ, ದಯವಿಟ್ಟು ನನಗೆ ಒಂದು ಫೋನ್ ಮಾಡಿ. ಫೋನ್ ಮಾಡಿ ನಿಮ್ಮ ಸಮಸ್ಯೆ ಏನಿದೆ ಅಂತೇಳಿ, ನಿಮಗೆ ಪೂಜೆ ಮಾಡೋಕ್ಕೆ ಸಾಧ್ಯವಾದರೆ ನೀವೇ ಮಾಡ್ಕೊಳ್ಳುವಂಥದ್ದು ನಾನು ಕಳಿಸ್ಕೊಡ್ತೀನಿ. ಇಲ್ಲ ನಿಮ್ಮ ಕೈಲಿ ಆಗಿಲ್ಲ ಅಂತಂದರೆ ಖಂಡಿತ ನಾನೇ ನಿಂತು ನಾನೇ ಮಾಡಿಕೊಡ್ತೀನಿ. ನಿಮ್ಮ ಪರವಾಗಿ ಬೇರೆ ಯಾರನ್ನಾದ್ರೂ ಪೂಜೆ ಕೂರಿಸಿ ರೆಡಿ ಮಾಡಿಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಒಂದು ನಂಬಿಕೆಯಿಂದ ಇದು ಮಾಡ್ಕೊಳ್ಳಿ. ದಯವಿಟ್ಟು ಎಂಥ ಸಮ್ ಸಮಸ್ಯೆಗಳು ನಿಮಗೆ ಸಮಸ್ಯೆಗಳು ಅದು ಬಗೆಹರಿಯಲ್ಲ ಅಂತ ಗೊತ್ತಿರುತ್ತೆ, ಪಾಪ ತುಂಬ ಕೊರಗ್ತಾ ಇರ್ತೀರ. ಕೊರಗೋದು, ನರಳೋದು, ಯೋಚನೆ ಮಾಡುವಂಥದ್ದು, ಊಟ ಬಿಡೋದು, ತಿಂಡಿ ಬಿಡೋದು, ಸಾಯೋ ಮಟ್ಟಕ್ಕೆ ಹೋಗಿರುವಂಥ ಕೇಸ್ಗಳು ಕೂಡ ನನ್ನ ಹತ್ರ ಬಂದಿದೆ. ಈ ಥರ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ ಗುರುಗಳೇ, ಈ ಥರ ಒಂದು ನಾನು ಆತ್ಮಹತ್ಯೆನೇ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಹಾಗಾಗಿ ಏನಾದರೂ ನೀವೇ ನಿಮ್ಮ ನಿಮ್ಮನ್ನು ನಂಬಿದ್ದೀನಿ, ಕೊನೆಯದಾಗಿ ನೀವೇನಾದ್ರು ಒಂದು ದಾರಿ ತೋರಿಸಿ ಅಂದವ್ರಿಗೂ ಕೂಡ ದಾರಿ ತೋರಿಸಿದ್ದೀನಿ. ಆ ಥರ ಎಲ್ಲ ಆಗಿದೆ. ಇನ್ನು ಕೆಲವರು ನಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡೇ ನಮಗೆ ಮೋಸ ಮಾಡಿ ಇದ್ದಾರೆ. ಖಂಡಿತ ಅವ್ರಿಗೆ ಮುಂದಿನ ದಿನಗಳಲ್ಲಿ ನಾವು ಕೊಡ್ತೀನಿ. ಅದು ಯಾವ ಏನು ಯಾವ ರೀತಿ ಕೊಡಬೇಕು ಅವ್ರಿಗೆ ರಿಸಲ್ಟು ಆ ರೀತಿ ನಾನು ಖಂಡಿತ ಕೊಡ್ತೀನಿ. ಅವ್ರ ಈ ವಿಡಿಯೋ ನೋಡ್ತಾ ಇದ್ದರೆ ಇದನ್ನು ವಾರ್ನಿಂಗ್ ಅಂತಲೇ ತಿಳ್ಕೊಳ್ಳಿ. ಎಲ್ಲ ಕೆಲಸಗಳು ಮಾಡಿಸ್ಕೊಳ್ಳುವಂಥವ್ರು ತುಂಬ ಮಾತುಗಳು ಕೊಟ್ಟು ಕೆಲಸಗಳು ಮಾಡಿಸ್ಕೊತಾರೆ. ಸ್ವಲ್ಪ ಅದು ಹಣ ಇದೆ ಅಂದ್ಬಿಟ್ಟು ಸ್ವಲ್ಪ ಮಾಡಿಸ್ಕೊಂಡು ಕೆಲಸ ಆದಮೇಲೆ ನಮ್ಮ ಫೋನ್ ಎತ್ತಲ್ಲ, ರಿಸೀವ್ ಮಾಡಲ್ಲ, ಮಾತಾಡಲ್ಲ, ಸುಮ್ಮನೆ ಖಾಲಿ ಚೆಕ್ಗಳು ಕೊಟ್ಟು ನಮಗೂ ಕೂಡ ಯಾಮಾರಿಸಿದ್ದಾರೆ. ಈ ಥರದವ್ರಿಗೆಲ್ಲ ಒಂದು ವಾರ್ನಿಂಗ್ ಅಂದ್ಕೊಳ್ಳಿ ಈ ವಿಡಿಯೋದಿಂದ. ನೀವಾಗ ನೀವೇ ಸ್ವಲ್ಪ ನಮ್ಮದೇನಿದೆ ಪೂಜೆದು ಅದನ್ನು ದಯವಿಟ್ಟು ಕೊಟ್ಬಿಡಿ. ಅವ್ರಿಗೆಲ್ಲ ಬಿಡಿ, ಅದು ಏನಾಗುತ್ತೋ ನೋಡೋಣ. ಹಾಗೆ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇರುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಕೂಡ ಒಂದು ಕಮೆಂಟ್ ಮುಖಾಂತರ ಕಳಿಸಿ. ಆ ಪರ್ಸ್ನಲ್ ವಿಚಾರಗಳಾಗಿದ್ದರೆ ದಯವಿಟ್ಟು ನೀವು ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ. ಹಾಗೆ ನೋಡಿ, ಇದನ್ನು ಹೇಗೆ ನೀವು ಇದು ವಿಚಾರಕ್ಕೆ ಬರ್ತೀನಿ. ಈ ಇಕ್ಕದ ಸಾವಿರದ ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ ಅಂತ ಹೇಳ್ತಾ ಒಂದು ಮೂರು ಒಂದು ಮಂತ್ರವನ್ನು ಹೇಳ್ತಾ ಒಂದು ನಿಂಬೆಹಣ್ಣನ್ನು ತಗೊಂಡು ಹಂಗೆ ಹೀಗೆ ನಾಲ್ಕು ಭಾಗವನ್ನು ಮಾಡಿ ಅದಕ್ಕೆ ಕುಂಕುಮವನ್ನು ಹಾಕ್ತಾ ಅವರ ಹೆಸರನ್ನು ನೀವು ಈ ನಿಂಬೆಹಣ್ಣು ಮೇಲೆ ಬರೀಬೇಕು. ನಿಂಬೆಹಣ್ಣು ಮೇಲೆ ಬರ್ಕೊಂಡು ಈ ಒಂದು ನಿಂಬೆಹಣ್ಣನ್ನ ಕಟ್ ಮಾಡಿ ಕಟ್ ಮಾಡಿಬಿಟ್ಟು ಈ ಒಂದು ಏನಿದೆ ಕರ್ಪೂರವನ್ನು ನೀವು ಇಟ್ಟು ಮನೇಲಿ ಮಾಡುವಂಥದ್ದೆಲ್ಲ ಇದು ತೊಗೊಂಡೋಗಿ ಒಂದು ಅವರು ಓಡಾಡುವಂಥ ದಾರಿನಲ್ಲಿ ಅಥವಾ ಅವ್ರ ಮನೆ ಮುಂದೆ ಯಾರು ಕಾಣದ ರೀತಿಯಲ್ಲಿ ಈ ಒಂದು ತಂತ್ರವನ್ನು ಮಾಡಿ. ನೀವು ಇದನ್ನು ಮಾಡಿದ್ದೇ ಆದರೆ ನಿಮ್ಮ ಶತ್ರು ನಾಶ ಖಂಡಿತ ಆಗ್ತಾರೆ. ತಂತ್ರವನ್ನು ಮಾಡಬೇಕಾದ್ರೆ ಹುಷಾರಾಗಿ ಮಾಡ್ಕೊಳ್ಳಿ. ಈಗ ನಾನು ಹೇಗಿದೆ ಅದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ ಅಂತ ಏನು ಹೇಳ್ತೀರಾ ಹಾಗೆ ಈ ಒಂದು ತಂತ್ರವನ್ನು ಮಾಡ್ತಾ ನಾನು ಹೇಳ್ಕೊಡ್ತೀನಿ. ಹಾಗೆಯೇ ತಗೊಂಡೋಗಿ ಮೂರು ದಾರಿನಲ್ಲೂ ಅಥವಾ ಅವರು ಓಡಾಡ್ತಕ್ಕಂಥ ದಾರಿನಲ್ಲಿ ನೀವು ಈ ರೀತಿ ನಿಂಬೆಹಣ್ಣು ಮತ್ತು ಉಪ್ಪಿನ ಮಧ್ಯದಲ್ಲಿ ಹಾಕಿ ಆ ಶತ್ರುವನ್ನು ನಾಶ ಮಾಡೋಕ್ಕೆ ಅವರ ಶತ್ರುನ ಹೆಸರು ಹೇಳಿ ನೀವು ಈ ಒಂದು ತಂತ್ರವನ್ನು ಮಾಡಿ. ಹೀಗೆ ಶತ್ರು ನಾಶದ ಬಗ್ಗೆ ನಾನು ತುಂಬ ವೀಡಿಯೋಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ಪ್ರತಿದಿನವೂ ಒಂದೊಂದು ವೀಡಿಯೋವನ್ನು ನಾನು ಶತ್ರು ನಾಶದ ಬಗ್ಗೆ ನಾನು ಖಂಡಿತವಾಗೂ ಮಾಡಿ ಹಾಕ್ತೀನಿ. ಹಾಗೆಯೇ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ವಿಡಿಯೋ ಮೇಲೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ತಂತ್ರವನ್ನು ನಾನು ಮಾಡಿಕೊಡ್ತೀನಿ ನಿಮಗೆ.
ಶತ್ರು ಸಂಹಾರ ಆಗಬೇಕಾದ್ರೆ ನೋಡಿ, ಈ ರೀತಿ ಒಂದು ತಂತ್ರವನ್ನು ಮಾಡಿದ್ದೇ ನಿಜ ಆದರೆ ನಿಮ್ಮ ಶತ್ರು ಖಂಡಿತವಾಗಿ ಒಂದು ನಾಶ ಆಗ್ತಾರೆ. ನೋಡಿ, ಈ ರೀತಿ ನೀವು ಒಂದು ಮೂರು ದಾರಿನಲ್ಲಿ ಅಥವಾ ಅವರ ಮನೆ ಮುಂದೆ ಆಗಲಿ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಚಾನಲನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ದೀರಾ ಅವರೆಲ್ಲರಿಗೂ ಧನ್ಯವಾದನ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಎಲ್ಲರಿಗೂ ಸಿಗೋಣ ಅಂತ ಹೇಳ್ತಾ, ಯಾರೆಲ್ಲ ಮುಂದಿನ ವಿಡಿಯೋದಲ್ಲಿ ಎಲ್ಲರೂ ಸಿಗೋಣ. ಸರ್ವೇ ಜನ ಸುಖಿನೋ ಭವಂತು.